ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹಂಚೂರು ಪಂಚಾಯತ್ ಮಣ್ಣಿಗನಹಳ್ಳಿ ಗ್ರಾಮದಲ್ಲಿ JJM ಕಾಮಗಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ತೋಡಿದ ರಸ್ತೆ ಗುಂಡಿ ಮುಚ್ಚದ ಅವ್ಯವಸ್ಥೆಗೆ ಗ್ರಾಮದ ರಘು ಬಲಿ. ಗ್ರಾಮಸ್ಥರಿಂದ ರಸ್ತೆ ತಡೆದು ಪ್ರತಿಭಟನೆ. ರಸ್ತೆಗುಂಡಿಗೆ ಮೃತನಾದ ನಲವತ್ಮೂರು ವರ್ಷದ ರಘು ಜಿಎಂ ಗಂಗರ ಗ್ರಾಮ, ಕುಂದೂರು ಹೋಬಳಿ, ಆಲೂರು ತಾಲೂಕಿನವ. ಈತನ ಪತ್ನಿ ಒಂದು ತಿಂಗಳ ಹಿಂದಷ್ಟೇ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದರು. ಇದೀಗ ಇವರ ಇಬ್ಬರು ಸಣ್ಣ ಮಕ್ಕಳು ವ್ಯವಸ್ಥೆಯ ನಿರ್ಲಕ್ಷ್ಯಕ್ಕೆ ಅನಾಥರಾಗಿದ್ದಾರೆ. ಮಗ್ಗೆ ರಸ್ತೆಯಲ್ಲಿ ಇಂತಹ ಹತ್ತಕ್ಕೂ ಹೆಚ್ಚು ಗುಂಡಿಗಳಿವೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಿದೆ.
ಮೆಟ್ರಿಗೇಟ್ ಆಯ್ತಾ?
ಓಡ್ ಬತ್ತನ್ ಸದ್ದು. ಪಿ ಡಿ ಪಿ ಡಿ ಹೇಳೋದು ಇಷ್ಟೇ, ನೀನು ಇದ್ ತಗೋಬೇಡ ಯಾವ್ದು. ಅದು ಏನ್ ಗೊತ್ತಾ, ಇಮ್ಡಿಯೇಟ್ ತೆಗೆದ್ರಲ್ಲ, ತೆಗೆದ ತಕ್ಷಣ ಕಾಂಕ್ರೀಟ್ ಹಾಕಿದ್ರೆ ಏನು ಅಂತಾರಲ್ಲ. ಹಾ, ಏನು ಮುಚ್ಚಿಲ್ಲ.